ಈ ದಿನ ಆನೇಕಲ್ ತಾಲೂಕಿನ ಸರ್ಕಾರಿ ನೌಕರರ ಸಂಘ, ಮಾತೃ ವಾತ್ಸಲ್ಯ ಫೌಂಡೇಶನು, ಜೇನುಗೂಡು ಮತ್ತು ರಮಣ ಮಹರ್ಷಿ ಮಹಾ ಆಶ್ರಮದಲ್ಲಿ ಮರೆಯಲಾಗದ ಮಾಣಿಕ್ಯಗಳು ಅಂತೇಳಿ ನಮ್ಮ ಹಿರಿಯ ಸಾಹಿತಿಗಳು, ಕವಿಗಳಾದಂಥ ಎಚ್.ಎಸ್.ವಿ. ವೆಂಕಟೇಶ್ ಮೂರ್ತಿಯವರು ಹಾಗೂ ಸಿದ್ಧಲಿಂಗಯ್ಯವರನ್ನು ಮನನ ಮಾಡ್ತಕ್ಕಂಥ ಕೆಲಸವನ್ನು ಇವತ್ತು ಈ ಭಾಗದಲ್ಲಿ ಸರ್ಕಾರಿ ಶಾಲೆಯ ಎಲ್ಲ ಶಿಕ್ಷಕವೃಂದದವರು ಎಲ್ಲ ರೀತಿಯಲ್ಲೂ ಇವತ್ತು ಸೇರಿ ಮರೆಯಲಾಗದ ಮಾಣಿಕ್ಯಗಳಂತೇಳಿ ಇವತ್ತು ಅವರನ್ನು ನೆನೀತಕ್ಕಂಥ ಕೆಲಸವನ್ನು ಮಾಡಿದೆ. ಮತ್ತು ಕನ್ನಡ ಸಾಹಿತ್ಯ ಲೋಕದ ಒಂದು ಮರೆಯಲಾಗದ ಮತ್ತು ವಿಶೇಷವಾಗಿ ಎಚ್.ಎಸ್. ವೆಂಕಟೇಶ್ ಮೂರ್ತಿಯವರಿಗೂ ಆನೇಕಲ್ ತಾಲೂಕಿಗೂ ಅವಿನಾಭಾವ ಸಂಬಂಧ. ಇದರಲ್ಲಿ ನಮ್ಮ ಶಿಕ್ಷಕರಿಗೂ ಅವರು ನವ ಸಾಹಿತಿಗಳನ್ನು ಹುಟ್ಟು ಹಾಕ್ತಕ್ಕಂಥ ಕೆಲಸವನ್ನು ಇಲ್ಲಿನ ಶಿಕ್ಷಕರಿಗೆ ಅವರು ಒಂದು ಹಲವಾರು ಕವಿಗಳ ಒಡನಾಡ ಅಂತೇಳಿ ನಮ್ಮ ಕೆ. ಶಿವಣ್ಣವರ ನೇತೃತ್ವದಲ್ಲಿ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದರು. ಅವರು ನಮ್ಮನ್ನು ಅಗಲಿದ್ರು ಕೂಡ ನಿರಂತರವಾಗಿ ಈ ಭೂಮಿ ಇರೋವರೆಗೂ ಅವರ ಕವನಗಳು ಮತ್ತು ಅವರ ಸಾಹಿತ್ಯ ಮತ್ತು ಅವರು ಬರೆದಿರ್ತಕ್ಕಂಥ ಹಾಡುಗಳು ಕೂಡ ಎಲ್ಲ ರೀತಿಯಲ್ಲೂ ಕೂಡ ಈ ಶಾಶ್ವತವಾಗಿರ್ತದೆ. ಮತ್ತು ನನಗೂ ಕೂಡ ಅವರ ಒಂದು ಹಾಡು ನನಗೆ ಭಾಳ ಇಷ್ಟವಾದ್ದು ಮತ್ತು ನನಗೆ ಅದು ಭಾಳ ಹೊಂದಿಕೆ ಆಗ್ತದೆ. ನಮ್ಮ ಚಿನ್ನಾರಿ ಮುತ್ತ ಮಣ್ಣಲ್ಲಿ ಬಿದ್ದವನು ಬಂಗಾರ ಗೆದ್ದವನು, ಏಕಾಂಗಿ ಓಡೋಡೋನು ಅಂತೇಳಿ ಒಂದು ಹಾಡಿದೆ. ಅದು ನನಗೆ ಜೀವನದಲ್ಲಿ 90% ಹಾಡಿನ ಚಿತ್ರಣದಲ್ಲಿ ಹೇಗೆ ಮೂಡಿ ಆಗಿದೆ ಹಾಗೆ ನನ್ನ ಬದುಕಲ್ಲಿ. ಹಾಗಾಗಿ ಅವರ ವೆಂಕಟೇಶ್ ಮೂರ್ತಿ ಸರ್ ಕಾರ್ಯಕ್ರಮಗಳು ಇದೇ ಈ ಒಂದು ಹಾಲ್ನಲ್ಲಿ ಸುಮಾರು 2 ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದೆ. ಮತ್ತು ನಾನು ಅವರ ಒಂದು 2-3 ಪುಸ್ತಕಗಳನ್ನು ಕೂಡ ನಿರಂತರವಾಗಿ ಓದಿದ್ದೆ. ನಾನಾದರೂ ಇಂದಿನ ನಾನು ಆವಾಗಲೇ ವೇದಿಕೆ ಮೇಲೆ ಕೂತು ಯೋಚನೆ ಮಾಡಿದೆ, ಇಲ್ಲೆಲ್ಲ ಶಿಕ್ಷಕರು ಬಂದಿದ್ದರೆ ಮುಂದಿನ ದಿನಗಳಲ್ಲಿ ತಾಲೂಕಿನಲ್ಲಿ ಯುವಜನರಿಗೆ, ಕಾಲೇಜಿನಲ್ಲಿ ವ್ಯಾಸಂಗ ಮಾಡ್ತಕ್ಕಂಥ ಯುವಕರಿಗೆ ಕವಿ ಸಾಹಿತ್ಯ ಕವನಗಳ ಬಗ್ಗೆ ಅವರಿಗೆ ಅಧ್ಯಯನವನ್ನು ಮಾಡಬೇಕು. ಯಾಕಂತ ಹೇಳಿದ್ರೆ ಈ ಒಂದು ಕವಿ ಮನಸ್ಸು ಹೆಂಗಿರ್ತದೆ ಅಂತ ಹೇಳಿದ್ರೆ, ಒಂದು ಗಿಡವನ್ನು ಸಂಪೂರ್ಣವಾಗಿ ಆ ಗಿಡದಲ್ಲಿರ್ತಕ್ಕಂಥ ಅದರಲ್ಲಿ ಜೀವವನ್ನು ನೋಡ್ತಾನೆ, ಕಲ್ಲಲ್ಲಿ ಜೀವವನ್ನು ನೋಡ್ತಾನೆ ಕವಿ ಮನಸ್ಸು. ಹಾಗಾಗಿ ಪ್ರತಿಯೊಬ್ಬರು ಕೂಡ ಸಾಹಿತ್ಯವನ್ನು ಓದತಕ್ಕಂಥ ಮತ್ತು ಎಲ್ಲಿವರೆಗೂ ನಾವು ಸುಸಂಸ್ಕೃತರಾಗಿರ್ತೀವಿ ಅಂದರೆ ಅಲ್ಲಿವರೆಗೂ ಕೂಡ ಕವಿ ಸಾಹಿತ್ಯಗಳನ್ನು ಓದುವಂಥ ಅಭ್ಯಾಸವನ್ನು ವಿದ್ಯಾರ್ಥಿ ಜೀವನದಲ್ಲಿ ಯುವಜನರು ಮೈಗೂಡಿಸ್ಕೊಂಡಾಗ ಒಂದು ಸುಸಂಸ್ಕೃತರಾಗ್ತಾರೆ. ಹಾಗಾಗಿ ಇವತ್ತು ಅವರು ನಮ್ಮನ್ನು ಅಗಲಿದ್ದಾರೆ, ಆದರೂ ಕೂಡ ಅವರ ಸಾಹಿತ್ಯ, ಅವರ ಕವನಗಳು ನಿರಂತರವಾಗಿರ್ತದೆ. ಹೆಚ್ಚು ಹೆಚ್ಚು ಅದನ್ನು ಓದತಕ್ಕಂಥ ಮತ್ತು ಅವರ ನುಡಿ ನಮನ ಕಾರ್ಯಕ್ರಮಗಳನ್ನು ಈ ರೀತಿಯಲ್ಲಿ ಮಾಡಿದಾಗ ಅವರು ಏನೆಲ್ಲ ಮಾಡ್ತಾಯಿದ್ರು ಅದನ್ನೆಲ್ಲ ಇವತ್ತು ಭಾಳಷ್ಟು ಜನ ಅವ್ರ ಬಗ್ಗೆ ವಿಚಾರವನ್ನು ತಿಳಿಸ್ಕೊಟ್ರು. ಭಾಳ ಅದ್ಭುತವಾಗಿ ಮಾತಾಡಿದ್ರು. ನಮ್ಮ ಒಬ್ಬ ಪ್ರೊಫೆಸರ್ ಬಂದಿದ್ದರು ಚಿಕ್ಕಮಗಳೂರಿನ, ಭಾಳ ಅದ್ಭುತವಾಗಿ ಮಾಡಿದ್ರು. ಮತ್ತು ಗಾಯನಗಳನ್ನು ಆಡ್ತಕ್ಕಂಥದ್ದು. ಮತ್ತು ಇಲ್ಲಿ ನನಗೆ ಭಾಳ ಒಂದು ಸಂತೋಷ ಆಗಿದೆ ಏನಂದರೆ, ನಮ್ಮ ತಾಲೂಕಿನಲ್ಲಿ ಬಿಡ್ಡಾರೆಡ್ಡಿ ಅಂತೇಳಿ ಅವರ ಮಗ ಶ್ರೀನಿವಾಸ ರೆಡ್ಡಿ ಅವರವರು ಸರ್ಕಾರಿ ನೌಕರರಾಗಿ ನಿವೃತ್ತಿಯಾಗಿ ಈ ಇಳಿ ವಯಸ್ಸಿನಲ್ಲಿ ಅವರಿಬ್ಬರು ದಂಪತಿಗಳು ಈ ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ಮಾಡ್ತಕ್ಕಂಥದ್ದು ಇವೆಲ್ಲ ಮಾಡ್ತಕ್ಕಂಥದ್ದು ನೋಡಿದಾಗ ನಮಗೆ ಎಲ್ಲೋ ಒಂದು ಕಡೆ ನಾಚಿಕೆ ಆಗ್ತದೆ. ಒಬ್ಬ ನೌಕರರಾಗಿದ್ದುಕೊಂಡು ಸಮಾಜಮುಖಿಯಾಗಿ ಇಂಥ ಒಂದು ನಗರೀಕರಣದಲ್ಲಿ, ಆಮೇಲೆ ಇವಾಗೆಲ್ಲ ಕೂಡ ರಾಯಲ್ಲಾಗಿ ಜೀವನ ಬದುಕ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಸಾಮಾನ್ಯ ಪ್ರಜೆಗಳಾಗಿ ಮಾಡಿದಂಥ ಶ್ರೀನಿವಾಸ ರೆಡ್ಡಿ ಅವರಿಗೆ ನಾನು ತುಂಬ ಹೃದಯ. ಯಾಕೆಂದರೆ ಇಂಥ ಘಟನೆಗಳು, ಇಂಥ ಕಾರ್ಯಕ್ರಮ ಆದಾಗ ಕೆಲವು ಆದರ್ಶರು ಅಂದರೆ ನೋಡಿ ಇಂಥವರೇ ಆದರ್ಶರು, ಇಂಥವ್ರನ್ನ ಯುವಕರು ಅಂಥವ್ರನ್ನ ನೋಡಿ ಮೈಗೂಡಿಸ್ಕೊಳ್ಬೇಕು ಅಂತಕ್ಕಂಥದ್ದು. ಮತ್ತು ಇವತ್ತು ಭಾಗವಹಿಸಿದಂಥ ಎಲ್ಲ ಸಾಹಿತಿಗಳಿಗೂ ಮತ್ತು ಸಂಯೋಜನೆ ಮಾಡಿದಂಥ ಶಿವಣ್ಣ, ಮಹೇಶ್ ವಿಗ್ನಲ್ಲಿ ಎಲ್ರಿಗೂ ಕೂಡ ತುಂಬ ಹೃದಯದ ವಂದನೆಗಳು.
ಆನೇಕಲ್ಲಲ್ಲಿ ಇವತ್ತು ನಡೆದಂಥ ಮರೆಯಲಾಗದ ಮಹಾನುಭಾವರು ಕಾರ್ಯಕ್ರಮದಲ್ಲಿ ಇವತ್ತು ನಾಡಿನ ಶ್ರೇಷ್ಠ ವಿಮರ್ಶಕರಲ್ಲೊಬ್ಬರಾದಂಥ GS ಸಿದ್ದಲಿಂಗಯ್ಯನವರು ಹಾಗೂ ಶ್ರೇಷ್ಠ ಕವಿಗಳಲ್ಲೊಬ್ಬರಾದಂಥ ಡಾಕ್ಟರ್ HS Venkatesh ಮೂರ್ತಿ ಅವರ ನೆನಪಿನ ಒಂದು ಕಾರ್ಯಕ್ರಮ ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ರು. ಭಾಳ ಅರ್ಥಪೂರ್ಣವಾದ ಕಾರ್ಯಕ್ರಮ. ನಾನು ಒಂದೇ ಒಂದು ಮಾತಲ್ಲಿ ಹೇಳಿದೆ, GS ಸಿದ್ದಲಿಂಗಯ್ಯನವರು ಅಂದರೆ ಕನ್ನಡವನ್ನು ಕಟ್ಟಿದವರು ಅಂತ, ಮತ್ತು ವೆಂಕಟೇಶ್ ಮೂರ್ತಿಯವರಂದರೆ ಕನ್ನಡವನ್ನು ಬೆಳಗಿದವರು ಅಂತ. ಯಾಕೆಂದರೆ ಅವರು ಸಿದ್ದಲಿಂಗಯ್ಯನವರು ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾಗಿದ್ದಂಥವರು ಮತ್ತು ಕನ್ನಡದ ಅನೇಕ ಅವರು ಕನ್ನಡವನ್ನು ಕಟ್ಟುವ ಕೆಲಸದಲ್ಲಿ ಅವರು ತುಂಬ ಕೆಲಸ ಮಾಡಿದಂಥ ಒಬ್ಬ ಮಹನೀಯರವರು.
ಮತ್ತು ನಮ್ಮನ್ನೆಲ್ಲ ಬೆಳೆಸಿದಂಥವ್ರು. ಅದರಲ್ಲೂ HSV ಮತ್ತು ನನ್ನನ್ನು ಕಂಡ್ರೆ ಭಾಳ ಇಷ್ಟ ಆಗಿತ್ತು ಸಿದ್ಲಿಂಗಯ್ಯನವ್ರಿಗೆ. ಅವರ ವಿಮರ್ಶೆಗಳೆಲ್ಲ ನಮ್ಮ ಬಗ್ಗೆ ಬರೆದಿದ್ದಾರೆ ಅವರು. ಅಂಥ ಒಬ್ಬ ನಮಗಿಂತ ತುಂಬ ಹಿರಿಯರಾದಂಥ, ತುಂಬ 20 ವರ್ಷಗಳ ಹಿರಿಯರಾದಂಥವರು ಅವರು. ಮತ್ತು ಸಾರ್ಥಕವಾದಂಥ ಬದುಕನ್ನು ಬದುಕಿದಂಥ ಡಾಕ್ಟರ್ ಸಿದ್ಲಿಂಗಯ್ಯನವರು. ಇನ್ನು HS Venkateshamurthy ಅಂತೂ ನನಗೆ ಅತ್ಯಾಪ್ತ ಗೆಳೆಯ. 50 ವರ್ಷಗಳ ನಿಡುಗಾಲದ ಗೆಳೆತನ ನಮಗಿತ್ತು. ಅಂಥ ಗೆಳೆಯ, ದೊಡ್ಡ ಸಾಧಕ, ಅವನು ಕನ್ನಡದ ಒಬ್ಬ ಅದ್ವಿತೀಯ ಕವಿಯಾಗಿ ಬೆಳೆದಂಥವನು. ಸೊ ಇವರಿಬ್ಬರ ಒಂದು ಸ್ಮರಣೆಯ ಕಾರ್ಯಕ್ರಮ ಭಾಳ ಅರ್ಥಪೂರ್ಣವಾಗಿ ಇಲ್ಲಿ ನಡೀತು. ಸಿದ್ಲಿಂಗಯ್ಯನವರ ಬಗ್ಗೆ ಶೂದ್ರ ಶ್ರೀನಿವಾಸ್ ತುಂಬ ಅರ್ಥಪೂರ್ಣವಾಗಿ ಮಾತಾಡಿದರು. ವೆಂಕಟೇಶ್ ಮೂರ್ತಿಯವರ ಬಗ್ಗೆ HS Satyanarayana ಅಂತ ತುಂಬ ಸ್ವಾರಸ್ಯಕರವಾಗಿ ಮಾತಾಡಿದರು. ಸೊ ಇಂಥ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಲಿಕ್ಕೆ ಅವಕಾಶ ದೊರೆತು ಕೂಡ ನಮಗೂ ಕೂಡ ಭಾಳ ಸಂತೋಷ ಸಂಗತಿ. ಮತ್ತು ಆನೇಕಲ್ಲಲ್ಲಿ ಈ ರೀತಿಯ ಸಾಹಿತ್ಯಿಕ ಕಾರ್ಯಕ್ರಮಗಳು ನಿರಂತರವಾಗಿ ನಡೀತಾ ಬರ್ತಾ ಇವೆ. ಹಾಗೆ ಈ ಮುಂದೆ ಕೂಡ ನಿರಂತರವಾಗಿ ನಡೀತಾ ಇರಲಿ ಅಂತ ಈ ಸಂದರ್ಭದಲ್ಲಿ ಹಾರೈಸ್ತಾ ಇದ್ದೀನಿ.
ಕನ್ನಡ ಸಾಹಿತ್ಯದ ಮುಖ್ಯ ಕವಿ ವೆಂಕಟೇಶ್ ಮೂರ್ತಿಯವರು ಮತ್ತು ಅಷ್ಟೇ ಎತ್ತರದ ಅಧ್ಯಾಪಕರು, ಸಂಘಟಕರು ಎಲ್ಲ ಆಗಿದ್ದ ಪ್ರೊಫೆಸರ್ ಜಿ ಸಿದ್ಧಲಿಂಗಯ್ಯವರ ಬಗ್ಗೆ ಭಾಳ ಅಮೂಲ್ಯವಾದ ಕಾರ್ಯಕ್ರಮವನ್ನು ವ್ಯವಸ್ಥೆ ಮಾಡಿದರು. ಎಲ್ಲರೂ ಅತ್ಯಂತ ಆತ್ಮೀಯವಾಗಿ ಪ್ರೀತಿಯಿಂದ ಕೆಲವು ನೆನಪುಗಳನ್ನು ದಾಖಲು ಮಾಡಿದರು.
ನೆಚ್ಚಿನ ಗುರುಗಳಾದಂಥ HS Venkatesh ಮೂರ್ತಿಯವರು ಇವತ್ತಿನ ದಿನ ಕಾರ್ಯಕ್ರಮದಲ್ಲಿ ಎಲ್ಲ ಸಾಹಿತಿಗಳು ಮತ್ತು ಎಲ್ಲ ಶಿಕ್ಷಕರು ಬಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವ್ರಿಗೆ ಹೃತ್ಪೂರ್ವಕ ಧನ್ಯವಾದಗಳನ್ನ ಸಲ್ಲಿಸ್ತಾ ಇದ್ದೀನಿ. ನಮ್ಮ ಗುರುಗಳು ನಮ್ಮನ್ನು ಯಾವತ್ತಿದ್ರೂ ಸವ್ಯಸಾಚಿ ಧನಂಜಯ ಅಂತಲೇ ಕರೀತಾ ಇದ್ದರು. ಇದೇ ನಮ್ಮ ಕಾಡಿನಲ್ಲಿ ಕವಿಗೋಷ್ಠಿ ಕಾರ್ಯಕ್ರಮ ಈ ನೆಕ್ಸ್ಟ್ ತಿಂಗಳಲ್ಲಿ ನಾವು ಹಮ್ಮಿಕೊಬೇಕಾಗಿತ್ತು ಅವ್ರ ನೇತೃತ್ವದಲ್ಲಿ. ಅವರಿಲ್ಲದೆ ನಮಗೆ ತುಂಬ ಭಾರಿ ಆಘಾತನೇ ಆಗಿದೆ. ಅದೇ ರೀತಿ ಎಲ್ಲ ಸಾಹಿತ್ಯ ಮತ್ತು ಸಂಗೀತ ಆಕಾಂಕ್ಷಿಗಳು ಮತ್ತು ಶಿಕ್ಷಕರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಇದೇ ರೀತಿ ಸಾಹಿತ್ಯವನ್ನು ನಮ್ಮ ಗಡಿ ಭಾಗದಲ್ಲಿ, ತಾಲೂಕಿನ ಗಡಿ ಭಾಗದಲ್ಲಿ ನಾವು ಕಟ್ಟು ಬೆಳೆಸುವ ಕಾರ್ಯಕ್ರಮಗಳನ್ನು ತುಂಬ ತುಂಬ ಬೆಳೆಸಬೇಕು ಅಂತೇಳಿ ನಾನು ಈ ಮೂಲಕ ಕೇಳ್ಕೊತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ.
ಸ್ಮರಣೆಯಲ್ಲಿ ಕಾಣುವಂಥ ಏನು ನಮ್ಮ ಹಿರಿಯವರು ಹೇಳ್ತಾರೆ, ನಿಜವಾಗ್ಲೂ ಇದೊಂದು ಒಂಥರ ಅತ್ಯದ್ಭುತವಾದಂತಹ ಕಾರ್ಯಕ್ರಮ. ನಮಗೆ ನಮ್ಮ ಒಂದು ನಾವು ಎಲಿವೇಟ್, ನಾವು ಒಂದು ಸ್ವಲ್ಪ ನಮ್ಮ ಒಂದು ಬೌದ್ಧಿಕ ಒಂದು ಇವುಗಳು ವಿಚಾರಗಳು ಒಂದು ಎತ್ತರಕ್ಕೆ ಏರಬೇಕು ಅಂತ ಅಂದರೆ ಇಂತಿಂಥ ಮಹಾನ್ ವ್ಯಕ್ತಿಗಳ ಒಂದು ಸಾಹಿತ್ಯ ಬಹಳ ನಮಗೆ ಸಹಕಾರಿಯಾಗ್ತವೆ ಅಂತ ನನ್ನ ಅನಿಸಿಕೆ. ಯಾಕೆ ಅಂತ ಅಂದರೆ ನಮ್ಮ HSP ಅವರೇ ಒಂದು ಕಡೆ ಹೇಳ್ತಾರೆ, ರಾಧೆ ಪ್ರೀತಿಯ ನೀಡಿ ಕೃಷ್ಣನ್ ನೋಡಲು ನೋಡ್ತಕ್ಕಂಥ ಕೊಟ್ಟಂತಹ ಕಣ್ಣು ಅಂತ ಆ ರಾಧೆ ಬಗ್ಗೆ ಹೇಳ್ತಾರೆ. ಸೊ ಆ ರೀತಿಯಾಗಿ ನಿಜಕ್ಕೂ ಇವು ನಮ್ಮ ಒಂದು ಮನಸ್ಸು ಬೌದ್ಧಿಕವಾಗಿ ನಮ್ಮನ್ನ ವಿಕಾಸಗೊಳಿಸ್ತವೆ. ಮತ್ತು ಎಲ್ಲ ಜನಗಳೆಲ್ಲರನ್ನೂ ಒಂದು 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 ವೇದಿಕೆಗೆ ತಂದು ಒಂಥರ ಒಟ್ಟುಗೂಡಿಸುವಂಥ ಇವುಗಳಾಗ್ತವೆ ಅಂತಕ್ಕಂಥದ್ದನ್ನ ನನ್ನ.